ಹೌದು ಹೌದ್ರಿಪ್ಪ ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ ಪ್ರಥಮದಲ್ಲಿ ಬಂದು ಕೂಡಿರ್ತಕ್ಕಂತ ಎಲ್ಲ ನನ್ನ ಆತ್ಮೀಯ ದೈವಕ್ಕ
ಹೌದ್. ಬಂದು ಏನಾದ್ರಿಪ್ಪ?
ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಶಿವಪ್ಪಣ್ಣ,
ಸಲ್ಲಿಸುತ್ತ
ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಹೌದು ಸಲ್ಲಿಸುತ್ತ
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ,
ಯಾರಿಪ್ಪ? ಹೌದು ಹೌದಪ್ಪ ಹೌದು.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರನ್ನು ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಪಾರ್ವತಿ ದೇವಿಯ ಪಾದಕ್ಕೂ ಕೂಡ ಸರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಯಾರಿಪ್ಪ? ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಪರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಇಪ್ಪತ್ನಾಲ್ಕು ವರ್ಷಗಳ ಕಾಲ ತಪವನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕಿನ ಶಿರಾಡೋಣ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಸರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಸಿ ಬಂದು ಭಾರಾಮತಿಗೆ ಬಂಡೆ ಎನಸು ಹುಲಜಂತಿಗೆ ಹುಲಿ ಎನಸಿ ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಲಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರೆಗಿಳಿಸಿಕೊಂಡಿರ್ತಕ್ಕಂಥ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನ ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಬೇಡದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂಥ ಯಾವ ಮುಮ್ಮೆಟ್ಟಿ ಗುಡ್ಡದ ಮೇಲೆ ನೆಲೆಸಿರ್ತಕ್ಕಂಥ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಸರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆಯ ದೇವರಾಗಿರ್ತಕ್ಕಂಥ.
ಹೌದು ಯಾರಿಪ್ಪ? ಹೌದು ಯಾರಿಪ್ಪ ನನ್ನಪ್ಪ? ಹೌದು ಹೌದಪ್ಪ ಹೌದು. ಸಲ್ಲಿಸುತ್ತ ಹಹ ಇವ್ರು ಯಾರಿಪ್ಪ? ಅಯ್ಯ ಯಾರಿಪ್ಪ? ಹೌದು ಏನ್ ಮಾಡ್ಯಾರಿಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಹೌದ್ ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹುಟ್ಟಿ ಬಂದು ಹೌದು ಹೌದು ಇಟ್ಟುಕೊಂಡು ಯಾರಿಪ್ಪ ನನ್ನಪ್ಪ? ಹೌದು ಯಾರಿಪ್ಪ? ಸಲ್ಲಿಸುತ್ತ ಹಾ ಯಾರಿಪ್ಪ? ಸಲ್ಲಿಸುತ್ತ
ಅಂತ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕ ಕಂಕನವಾಡಿ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂತ ನನ್ನಪ್ಪ ಹಾಲ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಯಾವ ಆರಾಧ್ಯ ದೇವಿಯಾಗಿ ನನ್ನ ಮನೆ ತಾಯಿಯಾಗಿ ನೆಲೆಸಿರ್ತಕ್ಕಂತ ಬಂದ ಭಕ್ತರ ಭಯ ಬಂಧನವನ್ನು ಬಿಡಿಸಿ ಬೇಡಿದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂತ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಚಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂತ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಹೌದಿಲ್ಲ?
ಇವ್ರು ಯಾರಿಪ್ಪ? ಹೌದು ಹೌದಪ್ಪ ಹೌದು. ಸಲ್ಲಿಸುತ್ತ ಯಾರಿಪ್ಪ? ಹಾ ತಾಲೂಕಿನ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಹೌದು ಹೌದು.
ಯಾವ ನನ್ನ ಅಜ್ಞಾನದ ಕತ್ತಲೆಯನ್ನ ಓಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂತ ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಶಿವನಗಿ ಗ್ರಾಮದ ಸಾಹಿತ್ಯದ ಸೌರಭಾಮನಿಸಿಕೊಂಡು ಸಾವಿರಾರು ಮೇಳೆಗೆ ಗುರು ಅನಿಸಿಕೊಂಡಿರ್ತಕ್ಕಂಥ ನನ್ನ ಗುರುಗಳಾಗಿರ್ತಕ್ಕಂಥ ಶಿವನಿಗೆ ಶಿವರಾಯ ಗುರುಗಳ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತ, ಯಾವ ನನ್ನ ಅಜ್ಞಾನದ ಕತ್ತಲೆಯನ್ನು ಓಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದೊಳಗ ಘಟಪ್ರಭಾ ನದಿಯ ಬಾಜುಕ ಎಂಬಾಗಿ ಬಂದು ನೆಲೆಸಿ ಬಂದ ಭಕ್ತರ ಬಂಧನ ಬಿಡಿಸಿ ಬೇಡಿದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂಥ ತಂದೆ ರಾಮಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕಿನ ಕೆ ಕೆ ಮಮದಾಪುರ ಗ್ರಾಮದೊಳಗ ಒಂದು ಹಬ್ಬದ ನಿಮಿತ್ತವಾಗಿ ಇಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲಾ ಸಿದ್ಧರ ಪಲ್ಲಕ್ಕಿ ಒಳಗ ಆಸೀನರಾಗಿರ್ತಕ್ಕಂಥ ಎಲ್ಲಾ ಸಿದ್ಧರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಇವತ್ತಿನ ದಿವಸ ಸಂಚಾಲಕ ಹಬ್ಬ ಅಷ್ಟೇ ಆಗುದು ಬೇಡ ಶಿವಪ್ಪಣ್ಣ, ಜಾಗರಣೆಯಾಗಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ಸತ್ಯ ಸಿದ್ಧರ ಶಿವಸ್ಥಾನವನ್ನ ನುಡಿಸುವುದಕ್ಕಾಗಿ ಎರಡು ಮ್ಯಾಳಗಳನ್ನ ಬರಮಾಡಿಕೊಂಡಾರ.
ಯಾರಿಪ್ಪ ಇವರು? ಹಾ ಯಾರು ಯಾರಿಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹಾ ನೆಲೆಸಿ ಯಾರಿಪ್ಪ? ಸಲ್ಲಿಸುತ್ತ ಹೌದು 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 ಹೌದ್ರಿಪ್ಪ. ಏನಾತ್ರಿಪ್ಪ? ಹೌದು ಹೌದ್ರಿಪ್ಪ. ಹೌದು ಸಲ್ಲಿಸುತ್ತ ಮತ್ತೇನಾಗ್ಬೇಕ್ರಿಪ್ಪ? ಹೌದು ಹೌದು ಹೌದು. ಏನ್ ಮಾಡ್ಯಾರ್ರಿಪ್ಪ? ಹೌದು ಹೌದು.
ಎರಡು ಮ್ಯಾಳಗಳು ಎಲ್ಲಿಂದ ಬಂದಾವು, ಹ್ಯಾಂಗ ಬಂದಾವು ಅಂತ ಕೇಳಿದ್ರ, ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಒಂದು ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು, ಒಂದು ಹಿರಿಯ ಜೀವಿಗಳಾಗಿರ್ತಕ್ಕಂಥವ್ರು, ಆ ನಮ್ಮ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ಒಂದು ಗುರುವಿನ ಸಮಾನರಾಗಿರ್ತಕ್ಕಂಥವ್ರು ಕೆಂಪಟ್ಟಿ ಗ್ರಾಮದ ನಮ್ಮ ಕೇದಾರಿ ಗುರುಗಳ ಮ್ಯಾಳಾದ್ರೂ ಕೂಡ ಬಂದದಾಗ್ಯದ.
ಯಾವ್ಯಾವ್ರಿಪ್ಪ? ತಾಲೂಕಿನ ಸಂಘ ಹೌದು ಹೌದ್ರಿಪ್ಪ. ಹೌದು ಹೌದು ಹೌದ್ ಹೌದು ಹೌದ್ರಿಪ್ಪ.
ಅವರಿಗಾದ್ರೂ ಕೂಡ ನನ್ನ ಪರವಾಗಿ ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅವರ ಸಂಗಾಟವನ್ನು ಚಿಕ್ಕ ಮ್ಯಾಳವನ್ನು ಕುಡಿಸ್ಯಾರ ಶಿವಪ್ಪನ.
ಸಲ್ಲಿಸುತ್ತ ಇದು ಯಾವ್ದ್ರಿಪ್ಪ?
ಯಾಕಪ್ಪ ಅಂತ ಕೇಳಿದಾಗ, ಇದೇ ಶಿವಸ್ಥಾನದೊಳಗೆ ಒಂಬತ್ತರಿಂದ ಹತ್ತು ವರ್ಷ ಹದಿನೆಂಟರೊಳಗೆ ಹಾಡಿಕೆ ಮಾಡ್ಕೋತ ಹೋಗಿದ್ದು, ಎತ್ತೆತ್ತಲಾಗಿ ಎರಡು ವರ್ಷದಿಂದ ಈ ಕಡೆ ಹಾಲ ಮತದಾಗ ಹುಟ್ಟಿ ಬಂದ ಬಳಿಕ ಸಿದ್ಧರದ ಮೈಮೆ ತಿಳ್ಕೋಬೇಕು ಅಂತ ತಿಳ್ಕೊಂಡು ಮಾರ್ಗವನ್ನ ಹಾಡ್ಲಾಕ ಇತ್ತಿತ್ತ ಎರಡು ವರ್ಷದಿಂದ ಈ ಕಡೆ ಚಾಲೂ ಮಾಡಿದ್ದಾಗ್ಯದ.
ಹಾ ಹೌದು. ಏನ್ ಮಾಡಕತ್ತೇವಿ? ಹಾ ಏನ್ ಹೌದು. ಈಗ ಕಾಲಿಟ್ಟೇವಿ.
ಹೌದಲ್ಲ?
ಹೌದು ಹೌದು
ಅಂತ ಒಂದು ಸಣ್ಣ ಕಲಾವಿದರಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನ್ಪುರ ಗ್ರಾಮದಿಂದ ನಾವಾದ್ರೂ ಕೂಡ ಇವತ್ತಿನ ದಿವಸ ಬಂದದ್ದಾಗ್ಯದ.
ಹೌದು ಹೌದು ಹೌದ್ರಿಪ್ಪ. ಬಂದೆ ಬಂದೇವ್ರಿಪ್ಪ.
ಒಂದು ಅಮೋಘ ಸಿದ್ಧನ ಮಾರ್ಗ, ಒಂದು ಮತ್ತೆ ಮಾಳಿಂಗರಾಯ ಬೀರದೇವರ ಮಾರ್ಗವನ್ನು ಹಚ್ಚಾರ.
ಹೌದ್.
ಹೌದಲ್ಲ?
ಹೌದ್ ಹೌದ್.
ಯಾಕಂತ ಕೇಳಿದ್ರೆ ಈಗಾಗಲೇ ನಮ್ಮ ಗುರುಗಳಾಗಿರ್ತಕ್ಕಂಥ ಶಿವನಿಗೆ ಶಿವರಾಯ ಗುರುಗಳು ಬರ್ಲಾಕ ಸ್ವಲ್ಪ ಟೈಮ್ ಆಗ್ಯದ, ಅವರು ಬರ್ಲಾಕತ್ತಾರ.
ಹೌದು. ಹೌದ್ ಹೌದ್ರಿಪ್ಪ.
ಮುಂದಿನ ಪಾಳಿಗೆ ಬಂದ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಸಿದ್ಧರ ಸಿದ್ಧಾಟಿಗೆ ಅಂತಕ್ಕಂಥದ ಆ ಯಾಕಪ್ಪ ಅಂತ ಕೇಳಿದ್ರೆ ಬಂದ ನಮ್ಮ ಗುರುಗಳು ಮುಂದಿನ ಪಾಳಿಗೆ ಬಂದ ಮಾತಾಡ್ತಾರ.
ಹಾ. ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಯಾಕ ಅವ್ರನ್ನ ಬರೋದ್ ಸ್ವಲ್ಪ ಟೈಮ್ ಆಗ್ಯದ, ನಾವು ಮಾತಾಡ್ಬೇಕಾಗ್ಯದ.
ಏ ಬಾಳ ದೂರ ಅದ, ಬರ್ಬೇಕಲ್ಲ, ಟೈಮ್ ಆಗುದ.
ಹೌದಲ್ಲ?
ಹೌದು.
ಬಂದ ಕೂಡಿರ್ತಕ್ಕಂಥ ಹಾಡ್ಕಿಯನ್ನ ಕೇಳಕ್ಕೆ ಬಂದ ಕೂಡಿರ್ತಕ್ಕಂಥ ಯಾವ ಗುರು ಹಿರಿಯರಿಗಾಯ್ತು, ಅಕ್ಕ ತಂಗಿಯರಿಗಾಯ್ತು, ಅಣ್ಣ ತಮ್ಮಂದರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗಾಯ್ತು, ಕಲಾ ರಸಿಕರಿಗಾಯ್ತು, ಇವತ್ತು ನನ್ನ ಪರವಾಗಿ ನನ್ನ ಮೇಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ ನನ್ನ ಪರವಾಗಿ ನನ್ನ ಮೇಲಿನ ಪರವಾಗಿ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಅವ ನಮ್ಮ ಯೂಟ್ಯೂಬ್ ಅಣ್ಣವರಾಗಿರ್ತಕ್ಕಂಥವ್ರು ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕ ಇರುವುದು ತೌಗ ಕರೆ, ಅವರು ಜೀವನ ಮಾಡೋದು ಎಲ್ಲಪ್ಪ ಅಂತ ಕೇಳಿ ಕೆ ಕೆ ಮಮದಾಪುರ ಗ್ರಾಮದೊಳಗ ಅಂತ ನಮ್ಮ ಯೂಟ್ಯೂಬ್ ಅಣ್ಣರಸ್ತರಾಗಿರ್ತಕ್ಕಂಥ ಬಸವಣ್ಣರು ಕೂಡ ಯೂಟ್ಯೂಬ್ ಹಸ್ತರಾಗಿ ಬಂದಾರ.
ಹೌದ್. ಆಯ್ತು. ಹೌದ್ ಹೌದ್ರಿಪ್ಪ. ಹಾ ಹಾ. ಸಲ್ಲಿಸುತ್ತ. ಯಾರಿಪ್ಪ ಇವರು? ಹಾ. ಹೌದು. ಹೌದು ಹೌದಪ್ಪ ಹೌದು. ಹಾ ಹಾ.
ಅವ್ರಿಗಾದ್ರೂ ಕೂಡ ನನ್ನ ಪರವಾಗಿ ನನ್ನ ಮೇಲಿನ ಪರವಾಗಿ ನಮನಗಳನ್ನ ಸಲ್ಲಿಸಿ ಮುಂದಿನ ಪಾಳಿಕ ನಮ್ಮ ಅಣ್ಣನ ಗುರುಗಳ ಮೇಳದವರಾಗಿರ್ತಕ್ಕಂಥವ್ರು ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು ಹೆಂಗಂಗ ಹಾಡ್ತಾರೆ, ಹೆಂಗಂಗ ಮಾತಾಡ್ತಾರ, ಮುಂದಿನ ಪಾಳಕ ಮಾತಾಡ್ಕೋತ ಹೋಗೋಣ ಅಂತಕ್ಕಂಥ ಮಾತು ಹೇಳಿ ಒಂದೇ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದರಿಗೆ ಚಾನ್ಸ್ ಕೊಡೋಣ.
ಸಲ್ಲಿಸುತ್ತ. ಹೌದು. ಹೌದು. ಹೌದು ಹೌದು. ಹೇಳುತ್ತ. ಮೈ ಕೊಟ್ಬಿಡ್ರಲ್ಲ. ಹೌದು.